ಬಿಹಾರದಲ್ಲಿ ಚುನಾವಣಾ ಆಯೋಗ ಮತದಾರರ ಪಟ್ಟಿ ಪರಿಷ್ಕರಣೆ ನಡೆಸಿರುವುದನ್ನು ಪ್ರಶ್ನಿಸಲಾಗಿರೋದು ಸಾಂವಿಧಾನಿಕ ಸವಲತ್ತು ಮತ್ತು ಸಾಂವಿಧಾನಿಕ ಹಕ್ಕುಗಳ ನಡುವಿನ ಹೋರಾಟವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಆಯೋಗದ ನಿರ್ಧಾರ ಪ್ರಶ್ನಿಸಿ ಸಲ್ಲಿಸಲಾಗಿರುವ ಅರ್ಜಿಗಳ ವಿಚಾರಣೆಯನ್ನ ಬುಧವಾರ ಮುಂದುವರೆಸಿದ ಕೋರ್ಟ್, ಪೌರತ್ವ ಪುರಾವೆಗೆ ಹೆಚ್ಚಿನ ಸಂಖ್ಯೆಯ ದಾಖಲೆಗಳ ಆಯ್ಕೆ ಇರೋದು ಮತದಾರ ಸ್ನೇಹಿಯಾಗಿದೆ ಅಂತ ಹೇಳಿದೆ. ಪೌರತ್ವದ ನಿರ್ಣಾಯಕ ಪುರಾವೆಯಾಗಿ ಎಸ್ಐಆರ್ನಲ್ಲಿ ಆಧಾರ್ ಕಾರ್ಡ್ ಮತ್ತು ಮತದಾರರ ಗುರುತಿನ ಚೀಟಿಯನ್ನ ಸ್ವೀಕರಿಸೋದಿಲ್ಲ ಅನ್ನೋ ಚುನಾವಣಾ ಆಯೋಗದ ನಿರ್ಧಾರವನ್ನ ಮಂಗಳವಾರ ಬೆಂಬಲಿಸಿದ ಸುಪ್ರೀಂ ಕೋರ್ಟ್ ಅದಾದ ಮರುದಿನವೇ 11 ದಾಖಲೆಗಳು ಮತದಾರ ಸ್ನೇಹಿಯಾಗಿದ್ದು ನಿಜವಾಗಿಯೂ ಮತದಾರರನ್ನ ಒಳಗೊಳ್ಳುವ ಕ್ರಮ ಅಂತ ಹೇಳಿದೆ. ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತು ಜೋಯ್ಮಾಲ್ಯ ಬಾಗ್ಚಿ ಅವರಿದ್ದ ಪೀಠ ಈ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಗುರುವಾರವೂ ವಿಚಾರಣೆ ಮುಂದುವರಿಯಲಿದೆ. ಬುಧವಾರದ ವಿಚಾರಣೆ ವೇಳೆ ಪೌರತ್ವ ಪುರಾವೆಗಾಗಿ 11 ದಾಖಲೆಗಳಲ್ಲಿ ಯಾವುದನ್ನಾದರೂ ಕೊಟ್ರೆ ಸಾಕು, ಈ ಹಿಂದಿನ 7 ದಾಖಲೆಗಳಿಗಿಂತ ಈಗ ಹೆಚ್ಚು ದಾಖಲೆಗಳ ಆಯ್ಕೆ ಇರೋದು ಮತದಾರರ ಸ್ನೇಹಿಯಾಗಿದೆ ಅಂತ ಸುಪ್ರೀಂ ಕೋರ್ಟ್ ಪೀಠ ಹೇಳಿತು. ಆಧಾರನ್ನ ದಾಖಲೆಯಾಗಿ ಪರಿಗಣಿಸದೇ ಇರೋದು ಮತದಾರರನ್ನ ಹೊರಗಿಡುವ ಕ್ರಮವಾಗಿ ಅನ್ನೋ ವಾದವನ್ನ ಅರ್ಥ ಮಾಡಿಕೊಳ್ಳಬಹುದಾದರೂ ಪೌರತ್ವ ಸಾಬೀತುಪಡಿಸೋಕೆ ಬಹು ದಾಖಲೆಗಳು ಇರೋದು ನಿರ್ಬಂಧಕ್ಕಿಂತ ಹೆಚ್ಚಾಗಿ ಮತದಾರರ ಸ್ನೇಹಿಯಂತೆ ಕಾಣ್ತಿದೆ ಅಂತ ಕೋರ್ಟ್ ಅಭಿಪ್ರಾಯಪಡ್ತು. ಇದಕ್ಕೆ ಅರ್ಜಿದಾರರ ಪರವಾಗಿ ವಾದಿಸಿದ ಅಭಿಷೇಕ್ ಮನು ಸಿಂಘ್ವಿ ಅವರು, ಆಧಾರ್ ಹೆಚ್ಚು ವ್ಯಾಪ್ತಿ ಹೊಂದಿದ್ದರೂ ಸ್ವೀಕಾರಾರ್ಹ ದಾಖಲೆಗಳ ಪಟ್ಟಿಯಿಂದ ಹೊರಗಿಡಲಾಗಿದೆ. ಆದರೆ ಬಿಹಾರದ ಜನಸಂಖ್ಯೆಯ 1%ಕ್ಕಿಂತ ಕಡಿಮೆ ಜನರ ಬಳಿ ಮಾತ್ರನೇ ಇರುವ ಪಾಸ್ಪೋರ್ಟ್ ಅನ್ನು ಸೇರಿಸಲಾಗಿದೆ ಅಂತ ಹೇಳಿದ್ರು. ಪಟ್ಟಿ ಮಾಡಲಾದ ಹೆಚ್ಚಿನ ದಾಖಲೆಗಳು ಬಿಹಾರದಲ್ಲಿ 2% ರಿಂದ 3% ಜನರ ಬಳಿ ಮಾತ್ರ ಇದೆ. ಅವುಗಳಲ್ಲಿ 3 ಭೂ ಮಾಲೀಕತ್ವಕ್ಕೆ ಸಂಬಂಧಿಸಿವೆ. ಇದು ಭೂಮಿ ಇಲ್ಲದವರನ್ನ ಹೊರಗಿಡತ್ತೆ, ಮತ್ತವರಿಗೆ ಬಿಹಾರದಲ್ಲಿ ನಿವಾಸ ಪ್ರಮಾಣ ಪತ್ರ ನೀಡಲಾಗೋದಿಲ್ಲ ಅಂತ ಅವರು ವಾದಿಸಿದ್ರು. ಸ್ವೀಕಾರಾರ್ಹ ದಾಖಲೆಗಳ ಸಂಖ್ಯೆಯನ್ನ 11ಕ್ಕೆ ಹೆಚ್ಚಿಸುವ ಮೂಲಕ ಆಯೋಗ ಅದ್ಭುತ ಕೆಲಸ ಮಾಡಿರೋದಾಗಿ ಬಿಂಬಿಸಿಕೊಳ್ತಾ ಇದೆ. ಆದ್ರೆ ಅವು ಕೇವಲ ಹೊರಗಿಡುವ ತಂತ್ರದ ಭಾಗವಾಗಿವೆ ಅಂತ ಸಿಂಘ್ವಿ ವಾದಿಸಿದ್ರು. 11 ದಾಖಲೆಗಳ ಪಟ್ಟಿ ಗಮನ ಸೆಳೆಯುವಂತಿರಬಹುದು, ಆದ್ರೆ ಅದು ಟೊಳ್ಳಾಗಿದೆ. ಯಾಕಂದ್ರೆ ಅವು ಅಸ್ತಿತ್ವದಲ್ಲಿಲ್ಲ, ಅಪ್ರಸ್ತುತವಾಗಿವೆ ಅಥವಾ ಕೆಲವೇ ಕೆಲವರ ಬಳಿ ಮಾತ್ರ ಇವೆ ಅಂತ ಸಿಂಘ್ವಿ ವಾದಿಸಿದ್ರು. ಎಸ್ಐಆರ್ ಬಿಹಾರದ ಬಹಳಷ್ಟು ಮತದಾರರನ್ನ ಹೊರಗಿಡುವ ಕಸರತ್ತಾಗಿದೆ. ಪೌರತ್ವ ಸಾಬೀತುಪಡಿಸೋಕೆ ಮತ್ತು ಮತದಾರರ ಪಟ್ಟಿಯಲ್ಲಿ ತಮ್ಮ ಸ್ಥಾನ ಉಳಿಸಿಕೊಳ್ಳೋಕೆ ಆಯೋಗ ಹೇಳಿರುವ ದಾಖಲೆಗಳನ್ನ ಸಲ್ಲಿಸಬೇಕಾದ ಹೊರೆಯನ್ನ ಜನರ ಮೇಲೆ ಹೇರಲಾಗಿದೆ ಅಂತ ಸಿಂಘ್ವಿ ವಾದಿಸಿದ್ರು. ದಾಖಲೆಗಳನ್ನ ಸಲ್ಲಿಸೋಕೆ ಸಾಧ್ಯವಾಗದೇ ಇರೋದ್ರಿಂದಾನೇ ಈಗ 65 ಲಕ್ಷ ಮತದಾರರ ಹೆಸರು ಅಳಿಸಲಾಗಿದೆ ಅಂತ ಸಿಂಘ್ವಿ ಕೋರ್ಟ್ ಗಮನಕ್ಕೆ ತಂದ್ರು. ಚುನಾವಣಾ ಆಯೋಗದ ಎಸ್ಐಆರ್ ನಿರ್ಧಾರ ಪ್ರಶ್ನಿಸಲಾಗಿರೋದು ಸಾಂವಿಧಾನಿಕ ಸವಲತ್ತು ಮತ್ತು ಸಾಂವಿಧಾನಿಕ ಹಕ್ಕಿನ ನಡುವಿನ ಹೋರಾಟ ಆಗಿದೆ. ಮತದಾರರ ಮತದಾನದ ಹಕ್ಕು ಮತ್ತು ಆಯೋಗದ ಮೇಲ್ವಿಚಾರಣೆ ಅಧಿಕಾರದ ನಡುವಿನ ಹೋರಾಟವಾಗಿದೆ ಅಂತ ನ್ಯಾಯಮೂರ್ತಿ ಜೋಯ್ಮಾಲ್ಯ ಬಾಗ್ಚಿ ಹೇಳಿದ್ರು. ಚುನಾವಣಾ ಆಯೋಗ ಪೌರತ್ವವನ್ನ ನಿರ್ಧರಿಸೋಕೆ ಸಾಧ್ಯ ಇಲ್ಲ. ಅಸ್ತಿತ್ವದಲ್ಲಿರುವ ಮತದಾರರ ಪೌರತ್ವ ಪ್ರಶ್ನೆ ಮಾಡಿದ್ರೆ ಮಾತ್ರ ಪ್ರಶ್ನೆ ಉದ್ಭವಿಸುತ್ತೆ. ಆಗಲೂ ಇದರ ವಿಚಾರಣೆ ನಡೆಸಬೇಕು ಅಂತ ವಕೀಲ ಪ್ರಶಾಂತ್ ಭೂಷಣ್ ಹೇಳಿದ್ರು. ಎಸ್ಐಆರ್ ನಡೆಸುವ ಆತುರ, ಆಧಾರ್, ವೋಟರ್ ಐಡಿ ಸ್ವೀಕರಿಸೋಕೆ ನಿರಾಕರಿಸೋದು, ಅಳಿಸಲಾದ 65 ಲಕ್ಷ ಮತದಾರರ ಹೆಸರುಗಳನ್ನ ಪ್ರಕಟಿಸೋಕೆ ನಿರಾಕರಿಸೋದು ಮತ್ತು ಅವರನ್ನ ಹೊರಗಿಡುವ ಕಾರಣಗಳು, ಕರಡು ಮತದಾರರ ಪಟ್ಟಿಯಲ್ಲಿ ಹೆಸರುಗಳನ್ನ ಹುಡುಕುವ ಆಯ್ಕೆಯನ್ನೇ ತೆಗೆದುಹಾಕೋದು ಆಯೋಗದ ದುರುದ್ದೇಶಪೂರಿತ ವರ್ತನೆಗೆ ಸ್ಪಷ್ಟ ನಿದರ್ಶನ ಅಂತ ಪ್ರಶಾಂತ್ ಭೂಷಣ್ ಹೇಳಿದ್ರು. ಆಗಸ್ಟ್ 4ರಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ವಿರುದ್ಧ ಮತಗಳ್ಳತನದ ಆರೋಪ ಮಾಡಿದ ನಂತರ ಆಯೋಗ ತನ್ನ ವೆಬ್ಸೈಟ್ನಲ್ಲಿನ ಮತದಾರರ ಪಟ್ಟಿಯನ್ನು ತೆಗೆದುಹಾಕಿದೆ ಅಂತ ಪ್ರಶಾಂತ್ ಭೂಷಣ್ ಹೇಳಿದ್ರು. ಆಗಸ್ಟ್ 4ರವರೆಗೆ ಅದು ವೆಬ್ಸೈಟ್ನಲ್ಲಿ ಲಭ್ಯವಿತ್ತು ಅಂತ ಅವರು ಹೇಳಿದ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.